ಅಗ್ರಹಾರ ಜೈಲಿನಲ್ಲಿ ಇರುವಂತಹ ಪವಿತ್ರ ಗೌಡಗೆ ಬಿಗ್ ಶಾಕ್ ಎದುರಾಗಿದೆ. ಮನೆಯೂಟಕ್ಕೆ ಅಂತ ಹೇಳಿ ಹಾತೊರಿತಾ ಇದ್ದಂತಹ ಸುಬ್ಬಿಗೆ ಅತಿ ದೊಡ್ಡ ನಿರಾಸೆ. ಪವಿತ್ರ ಗೌಡ ಮನೆಯೂಟಕ್ಕೆ ಹೈಕೋರ್ಟ್ ಬ್ರೇಕ್ ಅನ್ನ ಹಾಕಿದೆ. ಸೆಷನ್ಸ್ ಕೋರ್ಟ್ ಆದೇಶಕ್ಕೆ ತಡೆ ನೀಡಿದ ಹೈಕೋರ್ಟ್ ಹೈಕೋರ್ಟ್ನಲ್ಲಿ ಮೇಲ್ಮನವಿಯನ್ನ ಸಲ್ಲಿಸಿದಂತಹ ಕಾರಾಗೃಹ ಇಲಾಖೆಯ ಅಧಿಕಾರಿಗಳು ಪವಿತ್ರ ಗೌಡ, ಲಕ್ಷ್ಮಣ್, ನಾಗರಾಜ್ಗೆ ಮನೆ ಊಟ ಪ್ರಶ್ನಿಸಿ ಮೇಲ್ಮನವಿಯನ್ನ ಸಲ್ಲಿಕೆ ಮಾಡಲಾಗಿತ್ತು. ವಾರಕ್ಕೆ ಒಮ್ಮೆ ಮನೆ ಊಟ ನೀಡೋದಕ್ಕೆ ಆದೇಶವನ್ನ ನೀಡಿದಂತಹ ಸೆಷನ್ಸ್ ಕೋರ್ಟ್ ಕೊಲೆ ಕೇಸ್ನ ಯಾವುದೇ ಆರೋಪಿಗಳಿಗೆ ಮನೆ ಊಟ ಸೌಲಭ್ಯವಿಲ್ಲ, ಕೋರ್ಟ್ ಆದೇಶ ಪಾಲಿಸಿದ್ರೆ ಇತರೆ ಆರೋಪಿಗಳು ಕೂಡ ಕೇಳ್ತಾರೆ. ಜೈಲಿನ ಊಟಕ್ಕೆ ಎಫ್ಎಸ್ಎಸ್ಎಐ ನಾಲ್ಕು ಸ್ಟಾರ್ ರೇಟಿಂಗ್ ಅನ್ನ ಕೊಟ್ಟಿದೆ. ಜೈಲಿನ ಊಟದ ಬಗ್ಗೆ, ಈ ಗುಣಮಟ್ಟದ ಬಗ್ಗೆ ಯಾರೂ ಕೂಡ ಆಕ್ಷೇಪವನ್ನ ಎತ್ತಿಲ್ಲ. ಹೀಗಾಗಿ ಆದೇಶಕ್ಕೆ ತಡೆಯಾಜ್ಞೆ ಕೇಳಿದ್ದಂತಹ ಜೈಲಾಧಿಕಾರಿಗಳು ಪವಿತ್ರ ಗೌಡಗೆ ಮರೀಚಿಕೆಯಾಗಿದೆ ಈ ಮನೆ ಊಟದ ಆಸೆ. ವಾರಕ್ಕೆ ಒಮ್ಮೆ ಮನೆ ಊಟ ಸಿಗುತ್ತೆ ಅನ್ನುವಂತಹ ಎಕ್ಸ್ಪೆಕ್ಟೇಷನ್ಸ್ ಅನ್ನ ಇಟ್ಕೊಂಡಿದ್ರು. ಆದರೆ ಈಗ ಹೈಕೋರ್ಟ್ ಅದಕ್ಕೆ ಚಾಟಿ ಬೀಸಿದೆ. ಹೈಕೋರ್ಟ್ ಬಿಗ್ ಶಾಕ್ ಅನ್ನ ಕೊಟ್ಟಿದೆ. ಮನೆಯೂಟಕ್ಕೆ ಹೈಕೋರ್ಟ್ ಬ್ರೇಕ್ ಅನ್ನ ಹಾಕಿದೆ. ಕಾರಾಗೃಹ ಇಲಾಖೆ ಅಧಿಕಾರಿಗಳು ಮೇಲ್ಮನವಿಯನ್ನ ಸಲ್ಲಿಕೆ ಮಾಡಿದ್ರು. ಯಾಕೆಂತಂದ್ರೆ ಇವರಿಗೇನಾದ್ರೂ ಪರ್ಮಿಷನ್ ಅನ್ನ ಕೊಟ್ರೆ ಮನೆಯೂಟಕ್ಕೆ ಬೇರೆ ಬೇರೆ ಕೈದಿಗಳು ಕೂಡ ಮನವಿ ಮಾಡ್ತಾರೆ, ಕೋರ್ಟ್ಗೆ ಅಫಿಡವಿಟ್ ಸಲ್ಲಿಕೆ ಮಾಡ್ತಾರೆ. ಸೊ ಇದು ಸಮಂಜಸವಲ್ಲ, ಇದು ಸರಿಯಲ್ಲ ಅಂತ ಹೇಳಿ ಹೈಕೋರ್ಟ್ ಮೊರೆ ಹೋಗ್ಲಾಗಿತ್ತು. ಸೊ ಹಾಗಾಗಿ ಸೆಷನ್ಸ್ ಕೋರ್ಟ್ ಆದೇಶಕ್ಕೆ ಇದೀಗ ಹೈಕೋರ್ಟ್ ತಡೆ ನೀಡುವಂತಹ ಕೆಲಸವನ್ನ ಮಾಡಿದೆ. ಮನೆ ಊಟಕ್ಕೆ ಪರ್ಮಿಷನ್ ಸಿಗುತ್ತೆ ಅನ್ನುವಂತಹ ಎಕ್ಸ್ಪೆಕ್ಟೇಷನ್ಸ್ ಅನ್ನ ಇಟ್ಕೊಂಡಿದ್ದಂತಹ ಪವಿತ್ರ ಗೌಡಗೆ ನಿರಾಸೆಯಾಗಿದೆ. ಯಾವುದೇ ರೀತಿಯಾದಂತಹ ಮನೆ ಊಟವನ್ನ ಕೊಡುವಂತಿಲ್ಲ. ಜೈಲಿನಲ್ಲಿ ಯಾವ ರೀತಿಯಾದಂತಹ ಮೆನು ಇದೆಯೋ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಅದೇ ರೀತಿಯಾದಂತಹ ಮೆನುವನ್ನ ಫಾಲೋ ಮಾಡಬೇಕು. ಎಲ್ಲಾ ರೀತಿಯಾದಂತಹ ಏನು ಖೈದಿಗಳು, ಆರೋಪಿಗಳು, ಅಪರಾಧಿಗಳು ಏನ್ ಫಾಲೋ ಮಾಡ್ತಾ ಇದ್ದಾರೋ ರೂಲ್ಸ್, ಅದನ್ನ ಪವಿತ್ರ ಗೌಡ ಅವರು ಕೂಡ ಫಾಲೋ ಮಾಡಬೇಕು. ಇಲ್ಲಿ ಯಾವುದೇ ರೀತಿಯಾದಂತಹ ಎಕ್ಸ್ಪೆಕ್ಟೇಷನ್ಸ್ಗೆ ಅನುವನ್ನ ಮಾಡಿಕೊಟ್ಟಿಲ್ಲ. ವಾರಕ್ಕೆ ಒಮ್ಮೆ ಆದ್ರೂ ಮನೆಯಿಂದ ಊಟ ಸಿಗತ್ತೆ, ಮನೆ ಊಟವನ್ನ ಸವಿಬಹುದು ಅನ್ನುವಂತಹ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಿದ್ರು ಪವಿತ್ರ ಗೌಡ. ಆದರೆ ಪವಿತ್ರ ಗೌಡಗೆ ಇದೀಗ ನಿರಾಸೆ ಉಂಟಾಗಿದೆ.
ಕೋರ್ಟ್ ಆದೇಶವನ್ನ ಪಾಲನೆ ಮಾಡಬೇಕಾಗಿದೆ. ಈ F S S A I ಇದೆಯಲ್ಲ, ಅದು four star four star rating ಅನ್ನ ಕೊಟ್ಟಿದೆ. ಊಟಕ್ಕೆ ಸಂಬಂಧಪಟ್ಟಂತೆ ಆರೋಗ್ಯವಾಗಿ ಇರಬಹುದು ಅಲ್ಲಿನ ಊಟವನ್ನ ಸೇವನೆ ಮಾಡಿದ್ರೆ. ಅಲ್ಲಿ ಯಾವುದೇ ರೀತಿಯಾದಂತಹ ಊಟದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾರು ಕೂಡ ಚಕಾರತನ ಎತ್ತಿಲ್ಲ. ಊಟದ ಸಮಸ್ಯೆ ಆಗ್ತಾ ಇದೆ, ಊಟ ಚೆನ್ನಾಗಿಲ್ಲ ಅಥವಾ ಸಾಂಬಾರ್ ಚೆನ್ನಾಗಿಲ್ಲ, ಅವ್ರು ಕೊಡ್ತಾ ಇರುವಂತಹ ಮೆನು ಏನಿದೆ ಆ ಎಲ್ಲಾ ಮೆನುವಿನ ಪ್ರಕಾರ ಊಟವನ್ನ ಪ್ರತಿಯೊಬ್ಬರು ಸೇವನೆ ಮಾಡ್ತಾ ಇದ್ದಾರೆ ಅಲ್ಲಿರುವಂತಹ ಕೈದಿಗಳು, ಆರೋಪಿಗಳು, ಅಪರಾಧಿಗಳು ಎಲ್ಲರೂ ಕೂಡ. ಸೊ ಹಾಗಾಗಿ ಅಲ್ಲಿರುವಂತಹ ಊಟದ ಬಗ್ಗೆ ಯಾರೂ ಕೂಡ ಇಲ್ಲಿವರೆಗೂ ಚಕಾರತನ್ನ ಎತ್ತಿಲ್ಲ. ಒಳ್ಳೆ ಆಹಾರವನ್ನ ಕೂಡ ನೀಡಲಾಗ್ತಾ ಇದೆ. ಈಗೇನಾದ್ರೂ ಪವಿತ್ರ ಗೌಡಗೆ ಸಮ್ಮತಿಯನ್ನ ಕೊಟ್ರೆ, ಮನೆ ಊಟಕ್ಕೆ ಏನಾದ್ರೂ ಪರ್ಮಿಷನ್ ಅನ್ನ ಕೊಟ್ರೆ, ಬೇರೆ ಬೇರೆ ಖೈದಿಗಳು ಅಥವಾ ಈ ಆರೋಪಿಗಳು ಕೋರ್ಟ್ ಮೊರೆ ಹೋಗುವಂತಹ ಸಾಧ್ಯತೆಗಳು ಕೂಡ ಇರುತ್ತೆ. ಸೊ ಹಾಗಾಗಿ ನೀವು ಇದಕ್ಕೆ ಅನುವು ಮಾಡಿಕೊಡ್ಬೇಡಿ ಅಂತ ಹೇಳಿ ಹೈಕೋರ್ಟ್ ಮೊರೆ ಹೋಗ್ಲಾಗಿತ್ತು. ಅದರಂತೆಯೇ ಇದೀಗ ಹೈಕೋರ್ಟ್ ಪವಿತ್ರ ಗೌಡಗೆ ಬಿಗ್ ಶಾಕ್ ಕೊಟ್ಟಿದೆ. ಮನೆ ಊಟವನ್ನ ಸವಿಬೇಕು, ಮನೆ ಊಟಕ್ಕೆ ಅವಕಾಶವನ್ನ ಕೊಡ್ತಾ ಇಲ್ಲ, ಸೆಷನ್ಸ್ ಕೋರ್ಟ್ ಸಮ್ಮತಿಯನ್ನ ಕೊಟ್ಟಿದೆ. ಬಟ್ ಆದ್ರೆ ಜೈಲಾಧಿಕಾರಿಗಳು ಅದಕ್ಕೆ ಅನುವು ಮಾಡ್ಕೊಡ್ತಾ ಇಲ್ಲ, ರೂಲ್ಸ್ ಫಾಲೋ ಮಾಡ್ತಾ ಇಲ್ಲ. ಸೆಷನ್ಸ್ ಕೋರ್ಟ್ ಅನ್ನ ಅವರ ಒಂದು ಏನು ಆದೇಶ ಇತ್ತಲ್ಲ, ಆ ಒಂದು ಆದೇಶವನ್ನ ಪಾಲನೆ ಮಾಡ್ತಾ ಇಲ್ಲ ಅಂತ ಹೇಳಿ ಅಫಿಡವಿಟ್ ಅನ್ನ ಸಲ್ಲಿಕೆ ಮಾಡಲಾಗಿತ್ತು. ಮೊದಲಿಗೆ ಅಫಿಡವಿಟ್ ಸಲ್ಲಿಕೆ ಮಾಡಿದ್ರು ಪವಿತ್ರ ಗೌಡ ಅವರ ತಾಯಿ. ಅದಾದ ನಂತರ ಆ ಕೋರ್ಟ್ ಕೂಡ ಹೇಳಿತ್ತು, ಯಾರು ಇಂಥವ್ರು ಅಂತ ಇರ್ತಾರೆ, ಯಾರು ಅನುವು ಮಾಡ್ಕೊಡ್ತಾ ಇಲ್ಲ ಅಂತವ್ರನ್ನ ನೀವು ಉಲ್ಲೇಖ ಮಾಡಿ ಅಂತ ಕೂಡ ಹೇಳಲಾಗಿತ್ತು. ಅಂತವರ ಹೆಸರನ್ನ ಕೂಡ ಉಲ್ಲೇಖ ಮಾಡಿ ಅಫಿಡವಿಟ್ ಅನ್ನ ಇವತ್ತು ಸಲ್ಲಿಕೆ ಮಾಡಲಾಗಿತ್ತು. ಬಟ್ ಆದ್ರೆ ಈ ಹೈಕೋರ್ಟ್ ಮೊರೆ ಹೋಗಿದ್ರು ಜೈಲಾಧಿಕಾರಿಗಳು. ಈ ಹಿನ್ನೆಲೆಯಲ್ಲಿ ಹೈಕೋರ್ಟ್ ಇದೀಗ ಬಿಗ್ ಶಾಕ್ ಅನ್ನ ಕೊಟ್ಟಿದೆ. ಮನೆಯೂಟಕ್ಕೆ ಅವಕಾಶವಿಲ್ಲ ಅಂತ ಹೇಳಿ ಕೋರ್ಟ್ ಹೇಳಿದೆ. ಎಸ್, ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ crime bureau head S K Manjunath ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಮಂಜುನಾಥ್, ಹೈಕೋರ್ಟ್ ನಿಜಕ್ಕೂ ಮಹತ್ವದ ನಿರ್ಧಾರವನ್ನ ತೆಗೆದುಕೊಂಡಿದೆ. ಇನ್ ಕೇಸ್ ಏನಾದ್ರೂ ಪವಿತ್ರ ಗೌಡಗೆ ಮನೆ ಊಟದ ಅವಕಾಶವನ್ನ ಕಲ್ಪಿಸಿಕೊಟ್ಟಿದ್ರೆ ಬೇರೆ ಬೇರೆಯವರು ಕೂಡ ಕೇಳ್ತಾ ಇದ್ರು, ಬೇರೆ ಅಪರಾಧಿಗಳು ಅಥವಾ ಆರೋಪಿಗಳು ನಮಗೂ ಮನೆ ಊಟ ಕೊಡಿ ಅಂತ ಹೇಳಿ. ಸೊ ಅದಕ್ಕೆ ಈಗ ಬ್ರೇಕ್ ಹಾಕುವಂತಹ ಕೆಲಸ ಆಗಿದೆ. ಇದು ದೊಡ್ಡ ನಿರಾಸೆ ಅಲ್ವಾ ಪವಿತ್ರ ಗೌಡಗೆ?
ಖಂಡಿತ ರಮ್ಯಾ, ಇಲ್ಲಿ ಸೆಷನ್ಸ್ ಕೋರ್ಟು ಪವಿತ್ರ ಗೌಡಗೆ ವಾರಕ್ಕೆ ಒಮ್ಮೆ ಮನೆ ಊಟಕ್ಕೆ ಅವಕಾಶವನ್ನು ಕೊಟ್ಟಿತ್ತು. ಜೊತೆಗೆ ನಾಗರಾಜು, ಲಕ್ಷ್ಮಣ್ ಇತರೆ ಆರೋಪಿಗಳು ಸಹ ಅವಕಾಶವನ್ನ ಮಾಡಿತ್ತು. ಆದರೆ ಅಲ್ಲಿ ಜೈಲು ಅಧಿಕಾರಿಗಳು ಈ ಹಿಂದೆ ಸುಪ್ರೀಂ ಕೋರ್ಟ್ ಕೊಟ್ಟಿರ್ತಕ್ಕಂಥ ಒಂದು ಆದೇಶವನ್ನ ಪಾಲನೆ ಮಾಡಬೇಕು ಅಥವಾ ಸೆಷನ್ಸ್ ಕೋರ್ಟ್ ಕೊಟ್ಟಿರ್ತಕ್ಕಂಥ ಆದೇಶವನ್ನ ಪಾಲನೆ ಮಾಡಬೇಕು ಅನ್ನೋ ಒಂದು ಗೊಂದಲದಲ್ಲಿದ್ದರು. ಜೊತೆಗೆ ಕೊಲೆ ಆರೋಪಿಗಳಿಗೆ ಜೈಲು ಮ್ಯಾನ್ಯುವಲ್ ಪ್ರಕಾರ ಮನೆ ಊಟಕ್ಕೆ ಅವಕಾಶ ಇಲ್ಲ ಅಂತಕ್ಕಂಥ ಒಂದು ಸ್ಪಷ್ಟೀಕರಣವನ್ನು ಸಹ ಕೋರ್ಟ್ನ ಗಮನಕ್ಕೆ ತಂದಿದ್ರು. ಆದರೆ ಕಳೆದ ಬಾರಿ ನಡೆದಂಥ ವಿಚಾರಣೆಯಲ್ಲಿ ಜೈಲು ಅಧಿಕಾರಿಗಳ ಯಾವುದೇ ಸ್ಪಷ್ಟೀಕರಣವನ್ನ ಕೇಳದೆ ಸಿಟಿ ಸಿವಿಲ್ ಕೋರ್ಟ್ ಐವತ್ತ ಏಳನೇ ಕೋರ್ಟ್ನಲ್ಲಿ ನಡೆದಂಥ ವಿಚಾರಣೆ ಸಂದರ್ಭದಲ್ಲಿ ಅವರಿಗೆ ಮನೆ ಊಟವನ್ನ ಕೊಡಿ ಅನ್ನೋ ಒಂದು ಆದೇಶವನ್ನ ನ್ಯಾಯಾಧೀಶರು ಹೊರಡಿಸಿದ್ರು. ಅದನ್ನ ಪ್ರಶ್ನೆ ಮಾಡಿ ಜೈಲು ಅಧಿಕಾರಿಗಳು ನಿನ್ನೆ ಅಷ್ಟೇ ಹೈಕೋರ್ಟ್ನಲ್ಲಿ ಒಂದು ಮೇಲ್ಮನವಿ ಅರ್ಜಿಯನ್ನ ಸಲ್ಲಿಸಿದ್ರು. ಇಲ್ಲಿ ಸುಪ್ರೀಂ ಕೋರ್ಟ್ ಸ್ಪಷ್ಟವಾಗಿ ಹೇಳಿದೆ, ಈ ಪ್ರಕರಣದಲ್ಲಿ ಯಾವುದೇ ಆರೋಪಿಗಳಿಗೆ ವಿಶೇಷ ಸವಲತ್ತುಗಳನ್ನ ಕಲ್ಪಿಸುವಂತಿಲ್ಲ. ಒಂದು ವೇಳೆ ವಿಶೇಷ ಸೌಲಭ್ಯಗಳನ್ನ ಕೊಟ್ಟಿದ್ದಾದ್ರೆ ನಿಮ್ಮ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕಾನೂನು ಕ್ರಮವನ್ನು ಕೈಗೊಳ್ಳಲಾಗುತ್ತೆ ಅಂತಕ್ಕಂಥದ್ದು ಸುಪ್ರೀಂ ಕೋರ್ಟ್ನ ಒಂದು ಆದೇಶ ಆಗಿತ್ತು. ಅದನ್ನ ಸಂಬಂಧಪಟ್ಟಂತೆ ಇವತ್ತು ಎಸ್ ಪಿ ಪಿ ಜಗದೀಶ್ ಅವರು ಹೈಕೋರ್ಟ್ನ ನ್ಯಾಯಮೂರ್ತಿಗಳಾದಂಥ ನಾಗಪ್ರಸನ್ನ ಅವರ ಪೀಠದ ಮುಂದೆ ಸುಪ್ರೀಂ ಕೋರ್ಟ್ನ ಆದೇಶ ಜೊತೆಗೆ ಜೈಲಿನಲ್ಲಿ ಕೊಡ್ತಕ್ಕಂಥ ಆಹಾರದ ಗುಣಮಟ್ಟ, ಅದಕ್ಕೆ F S S A I ಕೊಟ್ಟಿರ್ತಕ್ಕಂಥ ಫೋರ್ ಸ್ಟಾರ್ ರೇಟಿಂಗು ಇವೆಲ್ಲ ಸಂಬಂಧಪಟ್ಟಂತೆ ವಾದವನ್ನ ಮಂಡಿಸಿದ್ದು, ಜೊತೆಗೆ ಕೊಲೆ ಆರೋಪಿಗಳಿಗೆ ಜೈಲು ಮ್ಯಾನ್ಯುವಲ್ ಪ್ರಕಾರ ಮನೆ ಊಟಕ್ಕೆ ಯಾವುದೇ ಕಾರಣಕ್ಕೂ ಅವಕಾಶ ಇಲ್ಲ ಅಂತಕ್ಕಂಥ ಒಂದು ವಾದವನ್ನ ಮಂಡಿಸಿ ಅವರ ಒಂದು ಆದೇಶಕ್ಕೆ, ಅಂದ್ರೆ ಸೆಷನ್ಸ್ ಕೋರ್ಟ್ ಕೊಟ್ಟಿರ್ತಕ್ಕಂಥ ಆದೇಶಕ್ಕೆ ತಡೆಯಾಜ್ಞೆಯನ್ನ ಕೊಡಬೇಕು ಅನ್ನೋ ಒಂದು ಮನವಿಯನ್ನ ಮಾಡಿದ್ರು. ಮನವಿಯನ್ನ ಪುರಸ್ಕರಿಸಿದಂಥ ನ್ಯಾಯಮೂರ್ತಿಗಳಾದಂಥ ನಾಗಪ್ರಸನ್ನ ಅವರ ಪೀಠ ಸುಪ್ರೀಂ ಕೋರ್ಟ್ ಏನು ಉಲ್ಲೇಖ ಮಾಡಿದೆ ಆದೇಶದಲ್ಲಿ ಅದನ್ನ ಪಾಲನೆ ಮಾಡಬೇಕು, ಜೊತೆಗೆ ವಿಶೇಷ ಸಂದರ್ಭಗಳಲ್ಲಿ ಮಾತ್ರ ಮನೆ ಊಟಕ್ಕೆ ಅವಕಾಶ ಇದೆ, ಅದರ ಜೊತೆಗೆ ಈಗಾಗಲೇ ಆರೋಪಿಗಳಿಗೆ ಕೊಡ್ತಕ್ಕಂಥ ಜೈಲೂಟ ತುಂಬ ಒಳ್ಳೆಯ ಗುಣಮಟ್ಟದಾಗಿದೆ ಅಂತಕ್ಕಂಥ ಒಂದು ವರದಿಯನ್ನು ಕೊಟ್ ಕೊಳ್ಳಲಾಗಿದೆ. ಇವೆಲ್ಲವನ್ನ ನೋಡಿದಾಗ ಇಲ್ಲಿ ಸುಪ್ರೀಂ ಕೋರ್ಟ್ನ ಆದೇಶವನ್ನ ಜೈಲು ಅಂದರೆ ಸೆಷನ್ಸ್ ಕೋರ್ಟ್ ಪರಿಗಣನೆಗೆ ತೆಗೆದುಕೊಂಡಿಲ್ಲ, ಹಾಗಾಗಿ ಈ ಒಂದು ಆದೇಶಕ್ಕೆ ತಡೆಯಾಜ್ಞೆಯನ್ನ ಕೊಡ್ತಾ ಇದ್ದೀವಿ ಅಂತಕ್ಕಂಥ ಒಂದು ಆದೇಶವನ್ನ ಮಾಡಲಾಗಿದೆ. ಹೀಗಾಗಿ ಪವಿತ್ರ ಗೌಡ ಮತ್ತು ಇತರೆ ಆರೋಪಿಗಳಾದಂಥ ಲಕ್ಷ್ಮಣ್ಣು ಮತ್ತು ನಾಗರಾಜು ಏನು ಮನೆ ಊಟದ ಒಂದು ಕನಸನ್ನ ಕಂಡಿದ್ರು, ವಾರಕ್ಕೊಮ್ಮೆ ಮನೆ ಊಟ ಬರುತ್ತೆ ಅನ್ನೋ ಒಂದು ಆಸೆಯನ್ನ ಇಟ್ಕೊಂಡಿದ್ರು, ಅದಕ್ಕೆ ಶಾಶ್ವತವಾಗಿ ಬ್ರೇಕ್ ಬಿದ್ದಂತಾಗಿದೆ. ರಮ್ಯಾ.
ಓಕೆ, thank you ತಮ್ಮೆಲ್ಲ ಮಾಹಿತಿಗಾಗಿ. ಅಲ್ಲಿಗೆ ಒಂದು ಸಂದೇಶವನ್ನ ರವಾನೆ ಮಾಡಿದೆ ಹೈಕೋರ್ಟ್. ಎಲ್ಲರೂ ಕೂಡ ಅಂದ್ರೆ ಎಲ್ಲಾ ಕೈದಿಗಳು ಸಮಾನ ಅನ್ನುವಂತಹ ಸಂದೇಶವನ್ನ ರವಾನೆ ಮಾಡಿದೆ.